ಓಂ ಧರಣಿ ಗರ್ಭ ಸಂಭೂತಂ ವಿದ್ಯುತ್ಕಾಂತಿ ಸಮಪ್ರಭಂ ಕುಮಾರಂ ಶಕ್ತಿಹಸ್ತಂ ತಂ ಮಂಗಳಂ ಪ್ರಣಮಾಮ್ಯಹಂ. ಶ್ರೀ ಗುರುಭ್ಯೋ ನಮಃ. ಸ್ನೇಹಿತರೆ ನಮಸ್ಕಾರ. ಇವತ್ತು ಈ ವಿಡಿಯೋದಲ್ಲಿ ಕುಜದೋಷದ ಬಗ್ಗೆ ತಿಳ್ಕೊಳ್ಳೋಣ. ಸೊ ಕುಜದೋಷ ಯಾಕೆ ಇಷ್ಟೊಂದು ಇಂಪಾರ್ಟೆಂಟು, ಯಾಕೆ ಕುಜದೋಷದ ಬಗ್ಗೆ ಈ ಮದುವೆ ವಿಚಾರ ತೆಗೆದಾಗಲೆಲ್ಲ ಕುಜದೋಷ ಅಂತ ಬಂದುಬಿಡುತ್ತೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಕುಜದೋಷ ಅಂದರೆ ಏನು ಅಂದರೆ, ಕುಜ ಅಂದರೆ ಮಂಗಳ ಗ್ರಹ. ಸೊ ಪಾಪಗ್ರಹನಾದ ಮಂಗಳ ನಮ್ಮ ಜನ್ಮ ಜಾತಕದಲ್ಲಿ ಲಗ್ನದಿಂದ ನೋಡಿದಾಗ, ಲಗ್ನದಲ್ಲಿದ್ದಾಗ ಒಂದನೇ ಮನೆ, ಲಗ್ನ ಅಂದರೆ ಒಂದನೇ ಮನೆ, ಹಾಗೂ ಲಗ್ನದಿಂದ ಎರಡನೇ ಮನೆ, ನಾಲ್ಕನೇ ಮನೆ, ಮತ್ತು ಏಳನೇ ಮನೆ, ಎಂಟನೇ ಮನೆ ಹಾಗೂ 12ನೇ ಮನೆ, ಇಷ್ಟು ಮನೆಗಳಲ್ಲಿ ನಮ್ಮ ಜಾತಕದಲ್ಲಿ ಕುಜ ಏನಾದರೂ ಕೂತ್ಕೊಂಡಾಗ, ಯಾವುದಾದ್ರೂ ಮನೆಗಳಲ್ಲಿ ಕೂತ್ಕೊಂಡಾಗ ಜಾತಕದಲ್ಲಿ ಮಂಗಳ ದೋಷ ಇದೆ ಅಂತ ಹೇಳ್ತಾರೆ. ಎಸ್ಪೆಷಲಿ ಸಪ್ತಮ ಸ್ಥಾನ ಮತ್ತು ಅಷ್ಟಮ ಸ್ಥಾನ ಮದುವೆಗೆ ನೋಡುವಂಥದ್ದು, ಸಪ್ತಮ ಭಾವ ಮದುವೆಗೆ ನೋಡುವಂಥದ್ದು. ಅಲ್ಲಿ ಕುಜ ಕೂತ್ಕೊಂಡ ಅಂದರೆ ಕುಜದೋಷ ಅಂತ ಹೇಳ್ತಾರೆ. ಕುಜದೋಷ ಇದೆ, ಅದಕ್ಕೆ ಮದುವೆ ಆಗ್ತಿಲ್ಲ, ಮದುವೆ ಆಗ್ತಿಲ್ಲ ಅಂತ ಹೇಳ್ತಾರೆ. ಸೊ ಅದು ನೋಡೋ ಒಂದು ಜಾತಕ ಪರಿಶೀಲನೆ ಮಾಡಬೇಕಾಗಿರೋ ವಿಧಾನನೇ ಬೇರೆ. ಮಂಗಳ ಒಂದು ದೋಷ ಇದ್ರೂ ಸಹ ಹಲವಾರು ಕ್ರೈಟೀರಿಯಾಗಳಿದೆ. ಅದು ದೋಷ ಅಪ್ಲೈ ಆಗ್ತಾ ಇಲ್ಲ ಅನ್ನೋದನ್ನು ತಿಳ್ಕೊಳ್ಳೋದಕ್ಕೆ ಹಲವಾರು ರೀತಿ ವಿಚಾರಗಳಿದೆ. ಅದನ್ನು ಸರಿಯಾಗಿ ಪರಿಶೀಲನೆ ಮಾಡಬೇಕಾಗಿರೋದು ಜ್ಯೋತಿಷಿಗಳ ಕರ್ತವ್ಯ. ಸೊ ಆ್ಯಂಡ್ ಆಲ್ಸೋ ಅಷ್ಟಮ ಕುಜ ಸ್ವಲ್ಪ ತೊಂದರೆ ಮಾಡ್ತಾರೆ. ಅಷ್ಟಮ ಅಂದ್ರೇ ನಾವು ಹೇಳೋದು ಒಂದು ಆಯುರ್ ಆರೋಗ್ಯ. ಸೊ ಆಯುರ್ ಅಂತ ಹೇಳ್ತೀವಿ, ಆರೋಗ್ಯ ಅಲ್ಲ, ಆಯುರ್ ಸ್ಥಾನ ಅಂತ ಹೇಳ್ತೀವಿ. ಸೊ ಅಲ್ಲಿ ಕುಜ ಇದ್ದಾಗ ಸ್ವಲ್ಪ ಬಾಧಕ ಮಾಡ್ತಾನೆ, ಮತ್ತು ಮಂಗಳ ದೋಷವನ್ನುಂಟು, ಮಾಂಗಲ್ಯ ದೋಷವನ್ನುಂಟು ಮಾಡ್ತಾನೆ ಅನ್ನೋದು ಸಹ ಒಂದು ಇದೆ. ಸೊ ಅದನ್ನು ಕರೆಕ್ಟಾಗಿ ತಿಳ್ಕೊಳ್ಬೇಕು. ಸೊ ಕುಜ ನಾನೀಗಾಗಲೇ ಹೇಳಿದೆ, ಇಷ್ಟು ಮನೆಗಳಿದ್ದಾಗ ಮತ್ತು ಚಂದ್ರನಿಂದ ಸಹ ಕುಜದೋಷವನ್ನು ನೋಡ್ತಾರೆ. ಗಂಡು ಮಕ್ಕಳಿಗಿನ್ನ ಹೆಣ್ಣು ಮಕ್ಕಳಲ್ಲಿ ಕುಜ ತುಂಬ ಏನು ಕುಜದೋಷ ಅನ್ನೋದು ಹೆಚ್ಚಾಗಿರ್ಕೂಡುದು. ಗಂಡು ಮಕ್ಕಳಲ್ಲಿ ಹೆಚ್ಚಾಗಿದ್ದರೆ ಪರವಾಗಿಲ್ಲ, ನಡೆದು ಬರುತ್ತೆ. ಆದರೆ ಹೆಣ್ಣು ಮಕ್ಕಳಲ್ಲಿ ಕುಜದೋಷ ಹೆಚ್ಚಾಗಿರ್ಕೂಡುದು. ಮತ್ತು ಚಂದ್ರಾತ್ ಮತ್ತು ಶುಕ್ರಾತ್ ಕುಜದೋಷ ಸಮಬಲ ಉಳ್ಳದ್ದು ಅಂತ ಹೇಳ್ತಾರೆ. ಅಂದರೆ ಚಂದ್ರ ಶುಕ್ರಂದು ಕುಜಬಲ ಕುಜದೋಷ ಸಮ, ಓಕೆ, ಪರವಾಗಿಲ್ಲ ಅನ್ನೋ ರೀತಿ. ಆದರೆ ಲಗ್ನದಿಂದ ಇರುವಂತಹ ಕುಜದೋಷ ಇಸ್ ತುಂಬ ಬಲವಾಗಿರುವಂಥ ಕುಜದೋಷ ಅನ್ನೋದು ವಿಚಾರ. ಸೊ ಮತ್ತು ಇನ್ನೊಂದು ಏನಂದರೆ, ಚಂದ್ರನ ಮತ್ತು ರವಿಯ ಕ್ಷೇತ್ರಗಳಾದ ಅಂದರೆ ಕಟಕ ರಾಶಿ, ಚಂದ್ರನ ರಾಶಿ, ಸಿಂಹರಾಶಿ ರವಿಯ ರಾಶಿ. ಈ ಲಗ್ನದಲ್ಲಿ ಹುಟ್ಟಿದಂತಹ ಸ್ತ್ರೀ ಪುರುಷರಿಗೆ ಕುಜದೋಷ ದೋಷಕಾರಿಯಾಗಿರುವುದಿಲ್ಲ ಅನ್ನೋದನ್ನು ಶಾಸ್ತ್ರ ಹೇಳುತ್ತೆ. ಸೊ ಹಾಗೆ ಮಿಥುನ ಕನ್ಯಾ ಲಗ್ನದಲ್ಲಿ ಹುಟ್ಟಿದಂತಹ ಸ್ತ್ರೀ ಪುರುಷರಿಗೆ ಪೂರ್ಣ ದೋಷಕಾರಿಯಾಗಿ ಕುಜದೋಷ 100% ದೋಷ ಅಂತ ಹೇಳ್ತೀವಿ. ಸೊ 100% ದೋಷ ಮಿಥುನ ಮತ್ತು ಕನ್ಯಾ ಲಗ್ನದಲ್ಲಿ ಹುಟ್ಟಿದಂಥವ್ರಿಗೆ ಆಗಿರುತ್ತೆ. ಹಾಗೂ ತುಲಾ ವೃಷಭ ಲಗ್ನದಲ್ಲಿ ಹುಟ್ಟಿದಂಥ ಸ್ತ್ರೀ ಪುರುಷರಿಗೆ ತುಲಾ ರಾಶಿ ಮತ್ತು ರಾಶಿಯ ಲಗ್ನದಲ್ಲಿ ಹಾಗೂ ಕನ್ಯಾ ಲಗ್ನದಲ್ಲಿ ಹುಟ್ಟಿದಂಥ ಸ್ತ್ರೀ ಪುರುಷರಿಗೆ 100% ಕುಜದೋಷ ಇರುತ್ತೆ. ಸೊ ಪರಿಶೀಲನೆ ಮಾಡುವ ರೀತಿ ಈ ವಿಧಾನ ಅನ್ನೋದು ಹೀಗೆ. ಸೊ ಧನುರ್ ಮತ್ತು ಮೀನ ಲಗ್ನದಲ್ಲಿ ಹುಟ್ಟಿದಂತಹ ಸ್ತ್ರೀ ಪುರುಷರಿಗೆ ಅರ್ಧ ದೋಷಕಾರಿ, 50% ಅಷ್ಟೇ ದೋಷ ಕೊಡ್ತಾನೆ. ಸೊ ಆಗುವಂಥ ಒಂದು ಪೂರ್ಣವಾದ ದೋಷದಲ್ಲಿ 0.5% ಅನುಭವಿಸ್ತೀರಾ ಅನ್ನೋದು ಒಂದು ಕಾನ್ಸೆಪ್ಟ್. ಆ್ಯಂಡ್ ಆಲ್ಸೋ ಮಕರ ಮತ್ತು ಕುಂಭ ಲಗ್ನದಲ್ಲಿ ಹುಟ್ಟಿದಂತಹ ತ್ರಿಪಾದ ದೋಷಕಾರಿ ಅಂತ ಹೇಳ್ತೀನಿ. 75% ತ್ರಿಪಾದ ಮೀನ್ಸ್ 75% ದೋಷವನ್ನು ನೀಡ್ತಾರೆ. ಸೊ ಮೇಷ ವೃಶ್ಚಿಕ ಲಗ್ನದಲ್ಲಿ ಹುಟ್ಟಿದಂಥವರಿಗೆ ಕಾಲು ಭಾಗ ದೋಷಕಾರಿ. ಮೇಷ ಮತ್ತು ವೃಶ್ಚಿಕ ಕುಜಂದೇ ಮನೆಗಳು. ಸೊ ತನ್ನ ಕಣ್ಣಿಗೆ ತಾನೇ ಚುಚ್ಕೊಳ್ಳೋದಿಲ್ಲ, ಅಂದರೆ ತನ್ನ ಮನೆಗೆ ತಾನು ತೊಂದರೆ ಮಾಡ್ಕೊಳ್ಳೋದಿಲ್ಲ. ಅದರಿಂದ 15%, ಸಾರಿ 25%ಗೆ ಇಳಿಸಿದ್ದಾರೆ ದೋಷವನ್ನು. ಸೊ ಕುಜ ಯಾಕೆಷ್ಟು ದೋಷಕಾರಿ ಅಂತ ತಿಳ್ಕೊಳ್ಳೋದಾದರೆ, ಕುಜ ಪಾಪಗ್ರಹ, ಪಾಪಗ್ರಹನಾದ ಕೆಂಪು ಗ್ರಹನಾದಂಥ ಕುಜ ಪಾಪಗ್ರಹ, ರಕ್ತಕ್ಕೆ ಕಾರಕನಾದಂತಹ ಕುಜ. ಆಲ್ಮೋಸ್ಟ್ ಹುಟ್ಟಿದಂಥ 90% ಜನರಿಗೆ ಕುಜದೋಷ ಇರುತ್ತೆ. Because ಕುಜ 3-4 ತಿಂಗಳಿಗೆ ಒಂದ್ಸಲ ಚೇಂಜ್ ಆಗ್ತಾ ಇರ್ತಾರೆ. ಸೊ ಹಂಗಾಗಿ ಎಲ್ಲೆಲ್ಲಿ ನೋಡಿ ಇರೋ 6 ಮನೆಗಳಲ್ಲಿ 12 ಮನೆಗಳಲ್ಲಿ 6 ಮನೆಗಳಲ್ಲೂ ದೋಷ ಕೊಟ್ಟರೆ ಎಲ್ಲಿ ಅಂತ. ಸೊ ಒಳ್ಳೆ ಅಂದರೆ ಕುಜದಿಂದ ಒಳ್ಳೇದಾಗಲ್ಲ ಅಂತಲ್ಲ, ಭೂಮಿಪುತ್ರ ಕುಜ. ಸೊ ಇದು ಕುಜದೋಷ ಮದುವೆಗೆ, ಎಸ್ಪೆಷಲಿ ಮದುವೆಗೆ ತುಂಬ ಡೀಪಾಗಿ ಸ್ವಲ್ಪ ಆಳವಾಗಿ ನೋಡುವಂಥದ್ದು ವಾಡಿಕೆ. ಸೊ ಆ್ಯಂಡ್ ಆಲ್ಸೋ ಕುಜದೋಷ ನೋಡುವಾಗ ಕುಜನಿಗೆ ಬಲವೆಷ್ಟಿದೆ ಅನ್ನೋದನ್ನು ಸಹ ತಿಳ್ಕೊಬೇಕಾಗುತ್ತೆ. ಕುಜ ಏನಾದರೂ ಅಸ್ತಂಗತನಾಗಿದ್ದಾನ, ಕುಜ ಏನಾದರೂ ಹೇಗಿದೆ, ಪಾಪಗ್ರಹಗಳ ಜೊತೆ ಕೂತ್ಕೊಂಡಿದ್ದಾನ, ಕುಜನ ಸ್ಥಾನ ಏನಿದೆ, ಅದೆಲ್ಲನೂ ಸಹ ನೋಡೋದು ವಾಡಿಕೆ. ಇವುಗಳಲ್ಲಿ ಸ್ಥಾನ ಬಲವೇ ಪ್ರಬಲ. ಕುಜನದು ಸ್ಥಾನ ಬಲ ಏನಿರುತ್ತೆ ಅದನ್ನೇ ನಾವು ಪ್ರಬಲವಾಗಿ ಅನ್ನೋದು ಕನ್ಸಿಡರ್ ಮಾಡೋದು. ಹಾಗೂ ಕುಜ ನೀಚ ಕ್ಷೇತ್ರ ಮತ್ತು ಶತ್ರು ಕ್ಷೇತ್ರಗಳಲ್ಲಿ ಬಲಹೀನನಾಗಿದ್ದಾಗ ಕುಜದೋಷದ ಅಷ್ಟೊಂದು ಎಫೆಕ್ಟ್ ಆಗಲ್ಲ ಅಂತ ಹೇಳ್ತೀವಿ. ಹಾಗೂ ರವಿ ಶನಿಗಳು ಬಲಿಷ್ಠರಾಗಿ ದೋಷಿಗಳಾಗಿದ್ದರೆ ರವಿ ಶನಿಗಳ ದೋಷವು ಪ್ರಬಲವಾಗಿರುವುದರಿಂದ ಕುಜದೋಷವನ್ನು ನೋಡುವಾಗ ಎಲ್ಲ ಪಾಪಗ್ರಹಗಳ ದೋಷವನ್ನು ನೋಡಿ ಸಮದೋಷವುಳ್ಳ ಸ್ತ್ರೀ ಪುರುಷರಿಗೆ ವಿವಾಹ ನಡೆಸಬೇಕು ಅಂತ ಹೇಳ್ತಾರೆ. ವಿವಾಹದಲ್ಲಿ ತಗೊಂಡ್ರೆ ಸಪ್ತಮ ಸ್ಥಾನದಲ್ಲಿ ಕುಜ ಕುತ್ಕೊಂಡಿರೋ ಹೆಣ್ಣಿಗೆ ಸಪ್ತಮ ಸ್ಥಾನದಲ್ಲಿ ಕುಜ ಕುತ್ಕೊಂಡಿರೋ ಗಂಡನ್ನು ಹಿಡ್ಕೊಂಡ್ಬರ್ಬೇಕು. ಸೊ ಮೈನಸ್ ಮೈನಸ್ ಸೇರಿಸ್ಬಿಟ್ಟು ಪ್ಲಸ್ ಮಾಡುವಂಥ ಒಂದಿದು. ಸೊ ಆ್ಯಂಡ್ ಆಲ್ಸೋ ಅಷ್ಟಮದಲ್ಲಿ ಏನಾದರೂ ಕುಜ ಇದ್ದ ಅಂದರೆ, ಹೆಣ್ಣಿಗೆ ಅಷ್ಟಮದಲ್ಲಿ ಏನಾದರೂ ಕುಜ ಇದ್ದ ಅಂದರೆ, ಸೊ ಅಷ್ಟಮದಲ್ಲಿರೋ ಕುಜದೋಷ ಇರುವಂಥ ಗಂಡನ್ನೇ ಹಿಡ್ಕೊಂಡು ಬಂದು ಮದುವೆ ಮಾಡಬೇಕು ಅಂತ ಶಾಸ್ತ್ರ ಹೇಳುತ್ತೆ. ಸೊ ಇದಿಷ್ಟು ಕುಜದೋಷ ಅಂದರೆ ಏನು ಅಂತ ತಿಳ್ಕೊಂಡಿದ್ದೀವಿ. ಸೊ ಮುಂದಿನ ವಿಡಿಯೋದಲ್ಲಿ ಕುಜದೋಷ ಯಾರ್ಯಾರಿಗೆ ಅಪ್ಲೈ ಆಗಲ್ಲ, ಯಾವ್ಯಾವ ಸ್ಥಾನದಲ್ಲಿ ಕುಜದೋಷ ಪರಿಹಾರ ಆಗುತ್ತೆ, ನೈಸರ್ಗಿಕ ಪರಿಹಾರ ಹೇಗಾಗುತ್ತೆ, ಮತ್ತು ನಾವೇನು ಪೂಜೆಯನ್ನು ಮಾಡಿಕೊಂಡು ಪರಿಹಾರ ಮಾಡ್ಕೋಬೇಕು ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಅಂಟಿಲ್ then ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.